Hello everyone, welcome back to my another vlog. ಈ ವ್ಲಾಗ್ ಬಂದು ಗೋಲ್ಡ್ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಗೋಲ್ಡ್ ಶಾಪಿಂಗಿಗೆ ಹೋಗೋಕ್ಕಿಂತ ಮುಂಚೆ ನಾನು ಪಾಪುಗೆ ಕೆಲವೊಂದು ಟೋಪಿಗಳನ್ನ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅದನ್ನು ನೋಡ್ತಾ ಇದ್ದೀನಿ ಇಲ್ಲಿ ಕುತ್ಕೊಂಡು, ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಬಟ್ ಇದಂತೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಒನ್ ಟಿಪ್ಸ್ ಹೇಳಬೇಕಂತಂದರೆ, ಪಾಪುಗಳಿಗೆ ಯಾವಾಗಲೂ ಒನ್ ಸೈಜ್ ಯಾವಾಗಲೂ ದೊಡ್ಡದೇ ತೊಗೋಬೇಕು. ಯಾಕಂತಂದರೆ ನಾನು ಕರೆಕ್ಟ್ ಸೈ ನಾವು ಕರೆಕ್ಟ್ ಸೈಜ್ನ ಯಾವಾಗಲೂ ತರಿಸಿ ತರಿಸಿ ಅದು ಟೂ ಟು ತ್ರೀ ಟೈಮ್ಸ್ ನಾವು ಯೂಸ್ ಮಾಡೋ ಅಷ್ಟೊತ್ತಿಗೆ ಅದು ಅವಳಿಗೆ ಚಿಕ್ಕದಾಗಿ ಹೋಗ್ಬಿಡ್ತಿತ್ತು. ಅದಕ್ಕೆ ಅಂತ ಹೇಳಿಬಿಟ್ಟು ನಾವು ಇವಾಗ ಒನ್ ಟು ತ್ರೀ ಮ ಝೀರೋ ಟು ತ್ರೀ ಮಂತ್ಸ್ ತರಿಸೋದನ್ನು ತ್ರೀ ಟು ಸಿಕ್ಸ್ ಮಂತ್ಸ್ ಈ ಥರ ತರಿಸ್ಕೊಂಡಿದ್ವಿ. ಇವಾಗ ಏನು ನೋಡ್ತಿದ್ದೀರಾ, ಇದನ್ನು ನಾವು ಸಿಕ್ಸ್ ಟು ನೈನ್ ಮಂತ್ಸ್ ಇರಲಿ ಅಂತ ಹೇಳಿಬಿಟ್ಟು ನಾವು ಕ್ಯಾಪ್ಸ್ನ ತರಿಸ್ಕೊಂಡಿದ್ವಿ. ಇದು ಟೋಟಲ್ ಸಿಕ್ಸ್ ಬರುತ್ತೆ, ಬಟ್ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಇದು. ಸೊ ಅದನ್ನು ತೋರಿಸ್ದೆ ಅಷ್ಟೇ. ಅದಾದಮೇಲೆ ಇವಾಗ ನಾವು ನಾವು ಗೋಲ್ಡ್ ಶಾಪಿಂಗಿಗೆ ಹೇಳ್ದಾಗೆ ಗೋಲ್ಡ್ ಶಾಪಿಂಗಿಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳಬೇಕಂತಂದರೆ ನಾನು ಒಂದು ಹಾರನ ಮಾಡೋಕ್ಕೆ ಹಾಕಿ ಬಂದಿದ್ದೆ. ನನಗೆ ತುಂಬಾ ಇಷ್ಟ ಆಯಿತು. ಒನ್ ಇಯರಿಂದ ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಈ ಥರನೇ ಮಾಡಿಸ್ಕೊಬೇಕು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಹಾರ ಕೂಡ ಮಾಡಿ ಹಾಕಿ ಬಂದಿದ್ದೆ. ಆಲ್ಮೋಸ್ಟ್ ಒನ್ ಮಂತ್ ಆಗಿತ್ತು. ಮಲಬಾರಲ್ಲಿ ಹೇಳಬೇಕಂತಂದರೆ ಯಾವಾಗಲೂ ನಾವೇನಾದರೂ ಮಾಡೋಕ್ಕೆ ಹಾಕಿ ಬಂದರೆ ಒನ್ ಒನ್ ಮಂತ್ ಅಥವಾ ಮೂವ ತರ್ಟಿ ಫೈವ್ ಡೇಸ್ ತೊಗೊತಾರೆ ನಮಗೆ ಅದನ್ನು ಪ್ರಾಡಕ್ಟ್ನ ಕೊಡೋದಕ್ಕೆ. ಸೊ ಹಾಗೆ ಮಲಬಾರವರೇ ನಮಗೆ ಕಾಲ್ ಮಾಡಿದರು. ಹಾಗಾಗಿ ಇವತ್ತು ಹೋಗಿ ತೊಗೊಂಬಂದ್ಬಿಡೋಣ, ಇವತ್ತು ಹೇಗಿದ್ರು ಫ್ರೀ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಸೊ ಹೊರಡ್ತಾ ಇದ್ದೀವಿ ಅಷ್ಟೇ ಇವಾಗ. ಮತ್ತು ಯಾರೋ ನನಗೆ ಲಾಸ್ಟ್ ವ್ಲಾಗ್ ಒಂದು ಕಮೆಂಟ್ ಕೂಡ ಮಾಡಿದ್ರಿ, ನಿಮಗೆ ಮೂರು ಲಕ್ಷಕ್ಕೆ ಎಷ್ಟು ಜ್ಯುವೆಲರಿನ ತೊಗೊಂಡ್ರಿ ಅಂತ ಹೇಳಿಬಿಟ್ಟು. ಮೂರು ಲಕ್ಷಕ್ಕೆ ನಾವು ಟೋಟಲ್ ಥರ್ಟಿ ಟೂ ಗ್ರಾಮ್ಸ್ ತೊಗೊಂಡಿದ್ವಿ ಅವತ್ತಿನ ರೇಟ್ಗೆ, ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಮತ್ತು ವೇಸ್ಟೇಜ್ ಸೇರಿ. ಮಲಬಾರಲ್ಲಿ ಮೇಕಿಂಗ್ ಚಾರ್ಜಸ್ ಇರುತ್ತೆ, ವೇಸ್ಟೇಜ್ ಇರಲ್ಲ. ಯಾರೋ ಕೇಳಿದರು, ಹಾಗಾಗಿ ನಾನು ಇದು ಹೇಳ್ತಾ ಇದ್ದೀನಿ. ಮತ್ತು ಅವತ್ತಿನ ದಿನ ಎಷ್ಟಿತ್ತು ರೇಟ್ ಅಂತ ಕೂಡ ಕೇಳಿದ್ರಿ. ಬಟ್ ಅವತ್ತಿನ ದಿನ ರೇಟ್ ಎಷ್ಟಿತ್ತು ಅನ್ನೋದು ನನಗೆ ಅಷ್ಟು ನೆನಪಿಲ್ಲ. ಬಟ್ ಥರ್ಟಿ ಟೂ ಗ್ರಾಮ್ಸ್ ಅಂತೂ ತೊಗೊಂಡಿದ್ವಿ, ಇನ್ಕ್ಲೂಡಿಂಗ್ ಮೇಕಿಂಗ್ ಚಾರ್ಜಸ್ ಮತ್ತು ಜಿ ಎಸ್ ಟಿ ಎರಡು ಸೇರಿ ಟೋಟಲ್ ತ್ರೀ ಲ್ಯಾಕ್ಸ್ ಆಗಿತ್ತು ನಮಗೆ ಥರ್ಟಿ ಟೂ ಗ್ರಾಮ್ಸ್ಗೆ. ಸೊ ಇದೆಲ್ಲ ಆದಮೇಲೆ ನಾನು ಕೂಡ ರೆಡಿಯಾಗಿ ಆಯಿತು. ನಾನು ನನ್ನ ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಅವರು ಈಗ ಇಬ್ಬರು ಒಟ್ಟಿಗೆ ಹೋಗಬೇಕಲ್ಲ, ಅದಕ್ಕೋಸ್ಕರ.
ಮತ್ತು ಹಾಗೆ ಡಿಸ್ಕಸ್ ಮಾಡ್ತಾಯಿದ್ವಿ ನಾವು ಮಾಡೋಕ್ಕೆ ಹಾಕಿದ ಹಾರ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಅವ್ರಿಗೆ ಫೋಟೋ ಸೆಂಡ್ ಮಾಡೋಕ್ಕೆ ಕೂಡ ಹೇಳಿದ್ದೆ, ಅವ್ರು ಫೋಟೋ ಸೆಂಡ್ ಮಾಡಿದರು. ನಾನು ಮಾಡೋಕ್ಕೆ ಹಾಕಿ ಬಂದಿದ್ದ ಹಾರದ ಡಿಸೈನು, ಬಟ್ ಅವ್ರು ಕಳಿಸಿದ ಹಾರದ ಡಿಸೈನು ಕಂಪ್ಲೀಟಾಗಿ ಚೇಂಜ್ ಇತ್ತು. ನಾನು ಹೋಗಬೇಕಾದ್ರೆ ನಾನು ಫುಲ್ ಡೌಟಲ್ಲೇ ಹೋದೆ, ಹೇಗೆ ಬಂದಿದೆಯೋ ಏನೋ ಅಂತ ಹೇಳ್ಬಿಟ್ಟು. ಯಾಕಂದರೆ ಫೋಟೋದಲ್ಲಿ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಷ್ಟೊಂದು. ಹಾಗಾಗಿ ಹೆಂಗೆ ಬಂದಿದೆ ಏನೋ ಅಂತ ನನಗೆ ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗತ್ತಲ್ವ. ಹಾಗಾಗಿ ಸರಿ ಆಯಿತು ಅಂತಲೂ ಒಂದು ಮನಸ್ಸಲ್ಲಿತ್ತು. ಏನಾದರೂ ಚೆನ್ನಾಗಿ ಬಂದಿಲ್ಲ ಅಂದರೆ ಏನು ಮಾಡೋದು, ಫೋಟೋದಲ್ಲಿ ತೋರಿಸ್ತಿರೋ ಥರ ಏನಾದರೂ ಫೋಟೋದಲ್ಲಿ ಕಾಣಿಸ್ತಿರೋ ಏನಾದರೂ ಕಾಣಿಸ್ತಿದೆಯಲ್ಲ ಆ ಥರ ಏನಾದರೂ ಬಂದಿದ್ರೆ ಏನು ಮಾಡೋದು ಅಂತ ಫುಲ್ ಡೌಟಲ್ಲೇ ಹೋಗಿದ್ದಾಯಿತು ನಾವು ಆ್ಯಕ್ಚುಲಿ ಶಾ ಜ್ಯುವೆಲರಿ ಶಾಪ್ಗೆ. ಬಟ್ ನಾವು ಅಂದ್ಕೊಂಡಿದ್ದೆ ಒಂದು, ಆಗದೆ ಒಂದಲ್ವ. ಸೊ ಹಾಗೆ ಏನಾಯಿತು ಎತ್ತ ಅಂತ ಹೇಳ್ಬಿಟ್ಟು ಇವಾಗ ನೋಡೋಣ ಬನ್ನಿ. ನಾನು ಹಾಕಿದ್ದು ಡಿಸೈನ್ ಯಾವುದು, ಅವ್ರು ನಮಗೆ ಯಾವ್ದು ಮಾಡಿಕೊಟ್ಟಿದ್ರು, ಅಲ್ಲಿ ಏನಾಯಿತು, ಏನೇನೆಲ್ಲ ಆಯಿತು ಅನ್ನೋದನ್ನು ನಾನಿವಾಗ ನೆಕ್ಸ್ಟ್ ತಿಳಿಸ್ತೀನಿ. ಸೊ ಇವಾಗ ಆನ್ the way ಇದು ನಾವು ಹೋಗ್ತಾ ಇರೋದು. ನಾನು ನಾವು ನಾನು ಯೂಶ್ವಲಿ ತೊಗೊಳ್ಳೋದು ಮಾರತ್ಹಳ್ಳಿಯಲ್ಲಿರೋ ಮಲಬಾರಲ್ಲಿ. ಮಾರತ್ಹಳ್ಳಿಯಲ್ಲಿರೋ ಮಲಬಾರ್ ಅಥವಾ ಅಲ್ಲೂ ಇಷ್ಟ ಆಗಲಿಲ್ಲ ಅಂತಂದರೆ ಎಮ್ ಜಿ ರೋಡಿಗೆ ಹೋಗ್ತೀವಿ, ಇಲ್ಲ ಅಂತಂದರೆ ಫೀನಿಕ್ಸ್ ಮಾಲಲ್ಲಿ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ತೀವಿ. ಈ ಥರ ಚೇಂಜಸ್ ಮಾಡ್ಕೊತೀನಿ. ಯಾಕಂತಂದರೆ ಮಲಬಾರಲ್ಲೇ ಹಾಕಿದ್ರೆ ನಮಗೆ ತುಂಬ ಆಪ್ಷನ್ ಸಿಗುತ್ತೆ. ಬೇರೆ ಬೇರೆ ಏನೋ ಲೊಕೇಶನ್ಸಲ್ಲಿರೋ ಜ್ಯುವೆಲರಿ ಶಾಪ್ಗೆ ಹೋಗ್ಬಿಟ್ಟು, ಅಂದರೆ ಮಲಬಾರ್ಗೆ ಹೋಗ್ಬಿಟ್ಟು ನಾವು ಚೂಸ್ ಮಾಡ್ಬೋದು. ಸೊ ಅದು ಒಂದು ಬೆನಿಫಿಟ್ ಸಿಗುತ್ತೆ ನಮಗೆ ಯಾವಾಗಲೂ. ಹಾಗಾಗಿ ಮಲಬಾರ್ನೇ ಮೋಸ್ಟ್ ಆಫ್ the time ನಾನು ಮಲಬಾರಲ್ಲೇ ಹಾಕೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂಚೆ ಲಲಿತಾದಲ್ಲೂ ತೊಗೋತೀವಿ, ತೊಗೊಳ್ಳಲ್ಲ ಅಂತಲ್ಲ, ಬಟ್ ಇವಾಗ ಜಾಸ್ತಿ ಪ್ರಿಫರೆನ್ಸ್ ಅಂತಂದರೆ ಮಲಬಾರಲ್ಲೇ ಜಾಸ್ತಿ ತೊಗೊಳ್ತಾ ಇರೋದು. ಸೊ ಫೈನಲಿ ನಾನು ಡೆಸ್ಟಿನೇಷನ್ನ ರೀಚ್ ಆಗಿ ಆಯಿತು. ಹಾಗೆ ನೋಡ್ತಾ ಇದ್ದೆ ಯಾವುದಾದ್ರೂ ಹೊಸ ಡಿಸೈನ್ಸ್ ಬಂದಿದೆಯಾ ಏನು ಅಂತ ಹೇಳಿಬಿಟ್ಟು. ಯಾಕಂತಂದರೆ ತೊಗೊಳ್ಬೇಕಾದ್ರೆ ನಾವು ಒನ್ ಟೈಮ್ ತೊಗೊಳ್ಳೋದು, ಚೆನ್ನಾಗಿರೋ ಡಿಸೈನ್ ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಇದೊಂದು ರಿಂಗ್ ನನಗೆ ಭಾಳ ಇಷ್ಟ ಆಗಿದೆ, ನೋಡಬೇಕು ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದಾದಮೇಲೆ ನಾನು ಹಾಕಿದ್ದು, ನಾನು ಮಾಡೋಕ್ಕೆ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಕಾಸಿಂದ ಹಾರ, ಹಾರ ಅಂತ ಹೇಳಿದ್ದೆ, ಕಾಸಿಂದ ಹಾರ ಅಲ್ಲ. ಸೊ ಇದೇ ಹಾರ ನಾನು ಹಾಕಿದ್ದು, ಬಟ್ ನಾನು ತೋರಿಸಿದ ಡಿಸೈನೇ ಬೇರೆ, ಇವ್ರು ನನಗೆ ಮಾಡಿಕೊಟ್ಟಿದ್ದ ಡಿಸೈನೇ ಬೇರೆ. ನನಗೆ ಇದು ನೋಡಿಬಿಟ್ಟು ಇದು ಏನು ತೊಗೊಳ್ಳೋದ ಬೇಡ ಅನ್ನಂಗಾಗಿತ್ತು ಅವತ್ತು. ನಾವು ಹಾಕಿ ಬಂದಿದ್ದು ಸಿಕ್ಸ್ಟಿ ಗ್ರಾಮ್ಸ್ಗೆ, ಬಟ್ ಇವರು ಸೆವೆಂಟಿ ಫೈವ್ ಗ್ರಾಮ್ಸ್ಗೆ ಮಾಡಿದರು. ಇದು ನನಗೆ ಕಾಲ್ ಮಾಡಿ ಹೇಳಿದಾಗ ಅವರು ಸೆವೆಂಟಿ ಫೈವ್ ಗ್ರಾಮ್ಸ್ಗೆ ಮಾಡಿದ್ದೀವಿ ಅಂತಂದರು. ಓಕೆ ಅಂತಲೇ ಹೇಳಿದೆ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು, ಚೆನ್ನಾಗಿ ಬಂದಿರುತ್ತೇನೋ ಅಂತ ಹೇಳ್ಬಿಟ್ಟು. ಬಟ್ ಇದನ್ನು ನೋಡಿದ್ಮೇಲೆ ನನಗೆ ಭಾಳ ಬೇಜಾರಾಗಿ ಹೋಗಿತ್ತು. ಇದು ತೊಗೊಂಡು ನನ್ನ ಮುಖ ನೋಡಿದ್ರೆ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ, ಒಳ್ಳೆ ದೇವ್ರಿಗೆ ಹಾಕೋ ಥರ ಮಾಡಿಕೊಟ್ಬಿಟ್ಟಿದ್ರು. ಇದನ್ನೇನಾದರೂ ನನಗೆ ತೊಗೊಳ್ಳೋದ ಏನು ಮಾಡೋದು, ನನಗೆ ಫುಲ್ ಕನ್ಫ್ಯೂಷನಲ್ಲಿದ್ದೆ ಅವತ್ತು. ಕೊನೆಗೆ ಒಂದು ಡಿಸಿಷನಿಗೆ ಬಂದ್ವಿ, ನಮಗೆ ಇದು ಹಾರ ಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ಅದು ಅನ್ಕೊತಾ ಇದ್ವಿ, ಏನಾದರೂ ನೀವೇ ಏನಾದರೂ ಮಾಡೋಕ್ಕೆ ನೀವೇ ಮಾಡಿ ಅಂದರೆ ನೀವೇ ಆರ್ಡರ್ ಕೊಟ್ಟು ಹೋಗಿದ್ದೀರಾ, ಅದಕ್ಕೆ ಮಾಡಿ ಮಾಡಿದ್ದೀವಿ, ನೀವು ತೊಗೊಂಡು ಹೋಗಲೇಬೇಕು ಅಂತ ಎಲ್ಲಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಫೈನಲಿ ಅವ್ರ ಮ್ಯಾನೇಜರ್ ಹೇಗಿದ್ರು ಪರಿಚಯ ಇದ್ದರು, ಅವರು ಓಕೆ ಸರಿ ಬೇರೆದೇ ನೋಡಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಬೇರೆದು ನೋಡೋಣ, ಅದು ಬೇಡ ಅಂತಲೇ ಕ್ಯಾನ್ಸಲ್ ಮಾಡಿದ್ವಿ ನಾವು ಅದು ಹಾರ. ಅದು ಕ್ಯಾನ್ಸಲ್ ಮಾಡಿಬಿಟ್ಟು ಇವಾಗ ಬೇರೆದು ನೋಡ್ತಾ ಇದ್ದೀವಿ. ಇವಾಗ ಏನು ನೋಡ್ತಿದ್ದೀನಿ, ಇದು ಇದು ಸಿಕ್ಸ್ಟಿ ಟೂ ಗ್ರಾಮ್ಸ್ ಇದೆ. ಬಟ್ ಇದು ಕಾಮನ್ ಡಿಸೈನ್ ಆಯಿತು ಆಲ್ಮೋಸ್ಟ್. ಇವಾಗ ಒಂದು ತ್ರೀ ಟು ಫೋರ್ ಇಯರ್ಸಿಂದ ಇದೇ ಓಡ್ತಾ ಇದೆ. ಬಟ್ ನನಗದು ಕಾಮನ್ ಆಯಿತು ಮತ್ತು ಒಂದು ಸ್ವಲ್ಪ ಓಲ್ಡ್ ಫ್ಯಾಷನ್ ಕೂಡ ಆಯಿತು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಇದು ಬೇಡ ಅಂತ ಮತ್ತೆ ಅಂದ್ಕೊಂಡೆ. ಮತ್ತು ಅವ್ರು ನಮಗೆ ಜೆಮ್ ಸ್ಟೋನ್ಸಲ್ಲಿ ನೋಡಿ ಅಂತ ಕೂಡ ಹೇಳ್ತಾಯಿದ್ರು. ಜೆಮ್ ಸ್ಟೋನ್ಸಲ್ಲಿ ಏನಂತಂದರೆ ನಾವು ತೊಗೋಬೇಕಾದ್ರೆ ಅದಕ್ಕೆ ಸ್ಟೋನ್ಸಿಗೆ ಚಾರ್ಜಸ್ ಹಾಕ್ತಾರೆ, ಮತ್ತು ಅವ್ರು ನಾವು ರಿಟರ್ನ್ ಮಾಡಬೇಕಾದ್ರೆ ಅದು ರಿಟರ್ನ್ ವ್ಯಾಲ್ಯೂ ಇರಲ್ಲ ಕೆಲವೊಂದು ಜೆಮ್ ಸ್ಟೋನ್ಸಲ್ಲಿ. ಹಾಗಾಗಿ ಜೆಮ್ ಸ್ಟೋನ್ಸು ಬೇಡ ಅಂತ ಹೇಳಿಬಿಟ್ಟು ಮತ್ತು ಇವಾಗ ಏನು ನೋಡ್ತಿದ್ದೀನಿ ಹಾರ, ಇದನ್ನು ಒಂದು ಇರಲಿ ನೋಡೋಣ ಅಂತ ಇಟ್ಕೊಂಡಿದ್ದೆ ಅಷ್ಟೇ. ಬಟ್ ಇದೇ ನನಗೆ ತುಂಬ ಇಷ್ಟ ಆಗಿರಲಿಲ್ಲ. ಬಟ್ ನಾನು ಪ್ಲ್ಯಾನ್ ಮಾಡಿ ಹಾಕಿದ್ದು ನಾನು ಕಾಸಿನ ಹಾರ ಮಾಡಿಸ್ಕೊಳ್ಳೋಣ ಅಂತಲೇ ಪ್ಲ್ಯಾನ್ ಮಾಡಿಬಿಟ್ಟು ನಾನು ಇದೊಂದು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಒನ್ ಇಯರಿಂದ. ಹಾಗಾಗಿ ನೋಡ್ತಾ ಇದ್ದೀನಿ. ಇವಾಗ ನೋಡ್ತಿರ್ಬೋದು, ಇದು ಎರಡು ಡಿಸೈನ್ಸ್ ನೋಡಿದೆ ನಾನು. ಮೇಲ್ಗಡೆ ಏನಿದೆ ಅದು ಬಂದು ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ. ಸೊ ಕೆಳಗಡೆ ಬಂದಿರೋದು ಡಿಸೈನು, ಕೆಳಗಡೆ ಇನ್ನೊಂದು ಕಾಸಿನ ಹಾರ ಇದೆಯಲ್ಲ ಸೆಕೆಂಡ್ ಒನ್, ಅದು ಬಂದು ಫಿಫ್ಟಿ ಒನ್ ಗ್ರಾಮ್ಸ್ ಏನೋ ಇತ್ತು. ಬಟ್ ಇದು ಏನಂತಂದರೆ ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಅನ್ಸೋದು, ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಿತ್ತು ಮೇಲ್ಗಡೆದು, ಕೆಳಗಡೆದು ಫುಲ್ ಜಾತ್ರೆ ಥರ ಅನ್ನಿಸ್ತಿತ್ತು, ತುಂಬ ಹೆವಿ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಫಾರ್ಟಿ ಟೂ ಗ್ರಾಮ್ಸ್ದು ಒಂದು ಸ್ವಲ್ಪ ಇಷ್ಟ ಆಗಿತ್ತು. ಬಟ್ ಅದು ತುಂಬ ಇಷ್ಟ ಆಗಿತ್ತು ಅಂತೇನು ಹೇಳೋಕ್ಕಾಗಲ್ಲ, ಹೇಳ್ತಿಲ್ಲ. ಬಟ್ ಒಂದು ಸ್ವಲ್ಪ ಓಕೆ, ನಾನು ಮಾಡೋಕ್ಕೆ ಹಾಕಿದ್ನಲ್ಲ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ ಅಂತ ಅನ್ ಅಂತ ಅಂದ್ಕೊಂಡೆ. ಸೊ ಅದಾದಮೇಲೆ ಮತ್ತೆ ಇದನ್ನು ಫೈನಲ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಮತ್ತೆ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನೇ ತೊಗೊಳ್ಳೋದ ಏನು ಮಾಡೋದು ಅಂತ ಹೇಳಿಬಿಟ್ಟು. ಇವಾಗ ಸೀರೆ ಮೇಲೆ ಇಟ್ಟು ಹಾಕ್ಕೊಂಡ್ರೆ ಹೇಗೆ ಕಾಣುತ್ತೆ ಅನ್ನೋದನ್ನೆಲ್ಲ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಯಾಕಂದರೆ ಯೂಶ್ವಲಿ ನಾವು ಇದನ್ನೆಲ್ಲ ಹಾಕ್ಕೊಳ್ಳೋದು ಸೀರೆ ಮೇಲೇ ಅಲ್ವಾ. ಹಾಗಾಗಿ ಫಾರ್ಟಿ ಟೂ ಗ್ರಾಮ್ಸ್ಗೆ ಚೆನ್ನಾಗೇ ಇತ್ತು ಆ್ಯಕ್ಚುಲಿ ಡಿಸೈನ್ ಹೇಳಬೇಕಂತಂದರೆ. ನಾವು ಇದನ್ನು ನೋಡಿದ್ದು ಬಂದು ಎಮ್ ಜಿ ರೋಡ್ ಶಾಪಲ್ಲಿ ತುಂಬ ಚೆನ್ನಾಗಿತ್ತು. ಸೊ ಫೈನಲಿ ಇದನ್ನು ತೊಗೊಳ್ಳಿಲ್ಲ ನಾನು, ಇದನ್ನು ತೊಗೊಳ್ಳಿಲ್ಲ. ಮತ್ತು ಇವಾಗ ಏನು ನೋಡ್ತಿದ್ದೀರಾ ಈ ಡಿಸೈನು ಇದನ್ನು ತೊಗೊಳ್ಳಿಲ್ಲ. ಸೊ ಫೈನಲಿ ಇದು ಬಿಟ್ಟು ಬೇರೆ ಹಾರ ತಗೊಂಡು ಬಂದ್ವಿ ಮನೆಗೆ. ಸೊ ಫೈನಲಿ ನಾನು ಇಷ್ಟಪಟ್ಟಂಥ ಹಾರನ ಕೊನೆಗೆ ತಗೊಂಡು ಬಂದಿದ್ದಾಯಿತು. ಏನು ಹಾರ ಎಲ್ಲದನ್ನು ನಾನು ಕಮಿಂಗ್ ವ್ಲಾಗ್ಸಲ್ಲಿ ತಿಳಿಸ್ತೀನಿ. ನಿಮಗೆ ಅದು ಹಾರ ಡಿಸೈನ್ ಏನಾದರೂ ಬೇಕು ಅಂತಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಖಂಡಿತ ನಾನು ನೀವು ಕಾಮೆಂಟ್ ಮಾಡಿದ್ರೆ ಮಾತ್ರ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅದ್ರ ಡಿಸೈನು ಮತ್ತು ಅದೆಷ್ಟು ಗ್ರಾಮ್ ಇದೆ, ಎಷ್ಟು ದುಡ್ಡಾಯಿತು ಎಲ್ಲದನ್ನು. ಸೊ ಇವಾಗ ಫೈನಲಿ ಮನೆಗೆ ಬಂದು ಮನೆಗೆ ಹಾರ ತೊಗೊಂಡು ಬಂದು ಆದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಪಾಪುಗೆ ಕೆಲವೊಂದು ಶ್ಯಾಂಪೂಸ್ನ ಆರ್ಡರ್ ಮಾಡಿದ್ವಿ, ಅಂದರೆ ಬಾಡಿ ವಾಶ್ನ ಆರ್ಡರ್ ಮಾಡಿದ್ವಿ. ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದಂತ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾವು ಪಾಪುಗೆ ಯೂಸ್ ಮಾಡೋವಂಥ ಬ್ರ್ಯಾಂಡ್ ಬಂದು ಇದೆ ಮೇಟ್ ಅಂತ ಹೇಳ್ಬಿಟ್ಟು. ಸೊ ಯಾರಿಗಾದ್ರೂ ಬೇಕಾದರೆ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಷ್ಟೇ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. I hope ಇವತ್ತಿನ ಗೋಲ್ಡ್ ಶಾಪಿಂಗ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Love you all. Take care. Bye. ಮತ್ತು ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching. Bye.